ಈಗ ಮಹಾರಾಷ್ಟ್ರದಲ್ಲಿ ಆದರೆ ಇವ್ರ ಪ್ರಕಾರ ಏನಾದರೂ ಅಲ್ಪಸಂಖ್ಯಾತರಿಗೆ ಏನಾದರೂ ಸ್ವಲ್ಪ ಬಜೆಟ್ ಇಟ್ಬಿಟ್ರೆ ನಾವು ದೇಶದ್ರೋಹಿಗಳಂತೆ. ಅಂದರೆ ಪಕ್ಕದ ರಾಜ್ಯದಲ್ಲಿ ಯಾರ ಸರ್ಕಾರ ಇರೋದು? ಡಬಲ್ ಇಂಜಿನ್ ಸರ್ಕಾರ ತಾನೆ. ಅಂದರೆ ಅವರು ದೇಶದ್ರೋಹಿಗಳ? Maulana Azad Minority Financial Development Corporation ಏಳ್ನೂರು ಕೋಟಿ ರೂಪಾಯಿ ಬಜೆಟ್ ಇತ್ತು, ಈಗ ಸಾವಿರ ಕೋಟಿ ರೂಪಾಯಿ ಮಾಡಿದ್ದಾರೆ ಮಹಾರಾಷ್ಟ್ರ ಗೌರ್ಮೆಂಟ್. ಅಂದರೆ ಇವರು ಇವ್ರ ಲೆಕ್ಕದ ಪ್ರಕಾರ, ಇವ್ರ ಲಾಜಿಕ್ ಪ್ರಕಾರ ಅವರು ಇದೆ ಅಲ್ವಾ ಸರ್? ಮತ್ತು ಆ್ಯಂಟಿ ನ್ಯಾಷನಲ್ಸ್ ಅಲ್ವ? ಮತ್ತು ಮಾದರಸನಲ್ಲಿ ಯಾರು ಹೇಳ್ಕೊಡ್ತಾರೆ, ಪಾಠ ಮಾಡ್ತಾರೆ, ಅವರಿಗೆ ಸ್ಯಾಲ್ರಿಯನ್ನು ಮೂರು ಪಟ್ಟು ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಮೂರು ಪಟ್ಟು ಮಾಡಿದ್ದಾರೆ. ಅಂದರೆ ಇವ್ರು ಎಷ್ಟು ದೊಡ್ಡ ಆ್ಯಂಟಿ ನ್ಯಾಷನಲ್ಸ್ ಇರಬೇಕು. ಇವ್ರ ಪ್ರಕಾರನೇ ಅಲ್ಪಸಂಖ್ಯಾತರಿಗೆ ದುಡ್ಡು ಕೊಟ್ಟರೆ ನಾವೆಲ್ಲ ದೇಶದ್ರೋಹಿ ಆಗ್ತಾ ಇದ್ರೆ, ನಾವು ಪಾಕಿಸ್ತಾನನ ಕಟ್ತಾ ಇದ್ರೆ, ಅಂದರೆ ಮೋದಿಯವರು ಅದೇ ಮಾಡ್ತಾ ಇರೋದಲ್ಲ. ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ ಏನಕ್ಕೆ ಇರಬೇಕು ಯೂನಿಯನ್ ಗೌರ್ಮೆಂಟ್ನಲ್ಲಿ? ಅವ್ರದ್ದು ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇದೆ. ಅಂದರೆ ಮೋದಿಯವರು ದೇಶದ್ರೋಹಿನಾ? ನಿಮ್ಮ ಕೇಂದ್ರ ಬಿ ಜೆ ಪಿ ಸರ್ಕಾರನೂ ಕೂಡ ದೇಶದ ವಿರುದ್ಧ ಕೆಲಸ ಮಾಡ್ತಾ ಇದೆಯಾ? ಭಾರತ ದೇಶ ಕಟ್ಟೋದು ಬಿಟ್ಟು ಅವರು ಪಾಕಿಸ್ತಾನ, ಅಫ್ಘಾನಿಸ್ತಾನ ಕಟ್ತಾ ಇದ್ದಾರಾ ಇಲ್ಲಿ? ನಿಮ್ಮ ಲಾಜಿಕ್ ಪ್ರಕಾರನೇ ನಿನ್ನೆ ಮತ್ತೆ ಏನೋ ಒಂದು ಸರ್ಕಾರಿ ಜಿಹಾದ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಏನು ಕ್ಯಾಟಗರಿ ಟೂ ಬಿಗೆ ನಾವು ಕಾಂಟ್ರಾಕ್ಟ್ ಮೀಸಲಾತಿಯನ್ನು ನಾವು ವಿಸ್ತರಣೆ ಮಾಡಿರೋದು ವಿಸ್ತರಣೆ ಮಾಡಿರೋದು ಈಗಾಗಲೇ ಎಸ್ ಸಿ ಎಸ್ ಟಿಗೆ ಈಗಾಗಲೇ seventeen point one five percent, S ಟಿಗೆ six point nine five percent reservation ಇದೆ. ಕ್ಯಾಟಗರಿ ಒನ್ ಯಾರ್ಯಾರು ತೊಂಬತ್ತೈದು ಕಮ್ಯುನಿಟಿ ಬರುತ್ತೆ, ಕುರ್ಮಿ, ಬೆಸ್ತ, ವಡ್ಡರು, ತಳ್ವಾರ, ಉಪ್ಪಾರ, ಗೊಲ್ಲ, ಯಾದವ, ಹೀಗೆ ನೈಂಟಿ ಫೈವ್ ಕಮ್ಯುನಿಟೀಸ್ ಬರುತ್ತೆ. ಕ್ಯಾಟಗರಿ ಒನ್ನಲ್ಲಿ ಮೀಸಲಾತಿ ಇದೆ. ಕ್ಯಾಟಗರಿ ಟೂ ಎ ಏನು ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಕೊಡ್ತೀವಿ, ನೂರ ಎರಡು ಒ ಬಿ ಸಿ ಗ್ರೂಪ್ಸ್ ಇದೆ ಇದರಲ್ಲಿ. ಕುರುಬ ಇರ್ಬೋದು, ಕುರುಬರು ಇರ್ಬೋದು, ಈಡಿಗರು ಇರ್ಬೋದು, ಬಿಲ್ಲವ ಇರ್ಬೋದು, ನಿಮ್ಮ ಕುಂಬಾರ ಇರ್ಬೋದು, ಸವಿತಾ ಸಮಾಜದವ್ರು ಇರ್ಬೋದು, ಮಡಿವಾಳರು ಇರ್ಬೋದು, ವಿಶ್ವಕರ್ಮ ಇರ್ಬೋದು. ಕ್ಯಾಟಗರಿ ಟೂ ಎನಲ್ಲಿ ಮೀಸಲಾತಿ ಆಗಲೇ ಇದೆ. ಈಗ ಕ್ಯಾಟಗರಿ ಟೂ ಬಿಗೆ ನಾವು ವಿಸ್ತರಣೆ ಮಾಡಿದ್ದೀವಿ. ತಪ್ಪೇನಿದೆ? ಅವ್ರಿಗೇನಾದರೂ ಸ್ವಲ್ಪನ ಕಾಮನ್ ಸೆನ್ಸ್ ಅನ್ನೋದಿದೆಯಾ ಬಿ ಜೆ ಪಿಯವರಿಗೆ? ಕಾನೂನಿನ ಅರಿವು, ಯೋಜನೆಗಳ ಅರಿವು ಏನಾದರೂ ಓದ್ ಓದ್ಕೊಂಡು ಬರ್ತಾರಾ ಏನು ಸುಮ್ಮನೆ ಬೆಳಿಗ್ಗೆ ಅವ್ರು ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ನೋಡ್ಕೊಂಡು ಈ ಸದನಕ್ಕೆ ಬರ್ತಾ ಇದ್ದಾರಾ ನನಗೆ ಗೊತ್ತಿಲ್ಲ. ಇದನ್ನು ದಯವಿಟ್ಟು ಬಿ ಜೆ ಪಿಯವರಿಗೆ ತಾವು ತಿಳಿಸಿ ಹೇಳಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.